ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮ ವೈಫಲ್ಲಿ ಪೀರಿಯಡ್ ಸ್ಕಿಪ್ ಆಗ್ತಾ ಇಲ್ಲ, ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ಸ್ ಬರ್ತಾನೆ ಇಲ್ಲ. ಹೆಂಡತಿಯಾದವರು ಎಲ್ಲ ರಿಪೋರ್ಟ್ಸ್ ಮಾಡಿಸ್ಕೊಂಡಿದ್ದಾರೆ, ಅದರಲ್ಲಿ ಎಲ್ಲ ನಾರ್ಮಲ್ ಅಂತ ಬಂದಿದೆ. ಆದರೆ ಯಾಕೆ ನಿಮ್ಮ ಗಮನ ಸ್ಪರ್ಮ್ನ ಮೊಟಿಲಿಟಿ ಕಡೆ ಇನ್ನೂ ಹೋಗಿಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಹೌದು, ಪುರುಷರ ವೀರ್ಯಾಣು ಅಂದರೆ ಸ್ಪರ್ಮ್ ಮೊಟಿಲಿಟಿ ತುಂಬಾ ಮ್ಯಾಟರ್ ಆಗುತ್ತೆ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಮಾಡುವಾಗ. ಸ್ವಲ್ಪ ಜನರಿಗೆ ಮೊಟಿಲಿಟಿ ಅಂದರೆ ಏನು ಅನ್ನುವಂತಹ ಕ್ವಶನ್ಸ್ ಇರುತ್ತೆ. ಅಂಥವರಿಗೆ ಸಿಂಪಲ್ ಆಗಿ ಹೇಳಬೇಕು ಅಂದರೆ ಮೊಟಿಲಿಟಿ ಅಂತ ಹೇಳಿದ್ರೆ ವೀರ್ಯಾಣುನ ಚಲನಶೀಲತೆ, ವೀರ್ಯಾಣು ಮುಂದೆ ಹೋಗುವಂತಹ ಶಕ್ತಿಯನ್ನು ನಾವು ಮೊಟಿಲಿಟಿ ಅಂತ ಹೇಳ್ತೀವಿ. ನಿಮ್ಮೆಲ್ಲರಿಗೂ ಒಂದು ವಿಷಯ ಗೊತ್ತಾ, ಪುರುಷರಲ್ಲಿ ಸ್ಪರ್ಮ್ನ ಅವೈಲಬಿಲಿಟಿ ಇರೋದು ಮಾತ್ರ ಮುಖ್ಯ ಅಲ್ಲ, ಸ್ಪರ್ಮ್ನ ಮೊಟಿಲಿಟಿ ಕೂಡ ಮುಖ್ಯ. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮಗೆ ತುಂಬ ಜನ ನಮ್ಮ ಕ್ಲೈಂಟ್ಸ್ ಆಗಿರ್ಬೋದು ಅಥವಾ ಫಾಲೋವರ್ಸ್ ಆಗಿರ್ಬೋದು, ಮ್ಯಾಮ್ ನಮ್ಮಲ್ಲಿ 40 ಮಿಲಿಯನ್, 50 ಮಿಲಿಯನ್, 100 ಮಿಲಿಯನ್ ಅಷ್ಟು ಸ್ಪರ್ಮ್ ಕೌಂಟ್ ಇದೆ, ಆದರೂ ನಮಗೆ ಪ್ರೆಗ್ನೆನ್ಸಿ ಯಾಕೆ ಆಗ್ತಿಲ್ಲ ಅಂತ ಕ್ವಶನ್ಸ್ ಕೇಳೋರಿಗೆ ಇಲ್ಲಿ ಆನ್ಸರ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಮ್ಮೆ ಹೇಳ್ತೀನಿ, ಪುರುಷರಲ್ಲಿ ಅವೈಲಬಿಲಿಟಿ ಆಫ್ ಸ್ಪರ್ಮ್ಸ್ ಮಾತ್ರ ಮುಖ್ಯ ಆಗಲ್ಲ, ಅದರಲ್ಲಿ ಸ್ಪರ್ಮ್ನ ಮೊಟಿಲಿಟಿ ಅಂದರೆ ಚಲನಶೀಲತೆ ಕೂಡ ಮುಖ್ಯ ಆಗುತ್ತೆ. ಅಂಡಾಣುನ ಹುಡುಕ್ತಾ ಮುನ್ನುಗ್ಗುವಂತಹ ಒಳ್ಳೆ ಮೊಟಿಲಿಟಿ ಪವರು, ಮುಂದೆ ಹೋಗುವಂತಹ ಪವರು ಇರುವಂತಹ ಸ್ಪರ್ಮ್ ಎಷ್ಟಿರಬೇಕು, ಯಾವ ಕೆಲಸಗಳಿಂದಾಗಿ ಸ್ಪರ್ಮ್ನ ಮೊಟಿಲಿಟಿ ಕಡಿಮೆ ಆಗ್ಬೋದು, ಇನ್ ಕೇಸ್ ನಿಮ್ಮಲ್ಲಿ ಈ ಸಮಸ್ಯೆ ಇದೆ ಅಂದರೆ ನೀವು ಈ ಸಮಸ್ಯೆನ ಹೇಗೆ ಪರಿಹರಿಸ್ಕೊಳ್ಬಹುದು, ಈ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಈ ವಿಡಿಯೋ ನಿಮಗೆ ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ. ಅದರಲ್ಲೂ ಯಾರೆಲ್ಲ ಕಪಲ್ಸು ತುಂಬ ವರ್ಷ ಟ್ರೈ ಮಾಡ್ತಾ ಇದ್ದೀರಾ ಬಟ್ ಆದ್ರೂ ಆಗ್ತಾ ಇಲ್ಲ ಪ್ರೆಗ್ನೆನ್ಸಿ ಅಂದವರಿಗೆ ಈ ಒಂದು ವಿಡಿಯೋದಲ್ಲಿ ಹೇಳುವಂತಹ ಮಾಹಿತಿ ತುಂಬಾ ಬೆನಿಫಿಟ್ ಆಗಿರುತ್ತೆ. ನೀವು ಪುರುಷರು ಮಾತ್ರ ಅಲ್ಲ, ವೈಫ್ ಕೂಡ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಕೂಡ ಫುಲ್ ವಿಡಿಯೋನ ವಾಚ್ ಮಾಡಿ, ಇದರಲ್ಲಿ ನಿಮಗೆ ತುಂಬಾ ಒಳ್ಳೆಯ ವಿಷಯಗಳು ತಿಳಿಯುತ್ತೆ ಅಂತಲೇ ಹೇಳ್ಬೋದು. ಗಂಡ ಹೆಂಡತಿ ದಾಂಪತ್ಯ ಇಟ್ಟಾಗ ಅವರ ಮೇಲ್ ಪಾರ್ಟ್ನರ್ ಅಂದರೆ ಪುರುಷರಲ್ಲಿ ಡಿಸ್ಚಾರ್ಜ್, ಸ್ಖಲನ ಆಗುವಂತಹ ವೀರ್ಯದಲ್ಲಿ ಸುಮಾರು 200ರಿಂದ 300 ಮಿಲಿಯನ್ ಸ್ಪರ್ಮ್ಸ್ ಅಂದರೆ ವೀರ್ಯಾಣುಗಳು ಇರ್ತವೆ. ಕೆಲವೊಬ್ಬರಿಗೆ ಕಡಿಮೆ ಇರ್ಬೋದು, 80 ಮಿಲಿಯನ್ ಇರ್ಬೋದು, 90 ಮಿಲಿಯನ್ ಇರ್ಬೋದು ಅಥವಾ 100 ಮಿಲಿಯನ್ ಇರ್ಬೋದು. ಸೊ ನಾವು ಫಾರ್ ಎಕ್ಸಾಂಪಲ್ ಆಗಿ ನಾನು ನಿಮಗೆ ಕೊಡ್ತಾ ಇದ್ದೀನಿ, 200 to 300 million sperm ಕೌಂಟ್ಗಳು ಇದೆ ಅಂತಲೇ ತಿಳ್ಕೊಳ್ಳೋಣ. ಪುರುಷರಿಂದ ಡಿಸ್ಚಾರ್ಜ್ ಆದಾಗ, ಸ್ಖಲನ ಆದಾಗ ಮಹಿಳೆಯರ ಗರ್ಭಕಂಠ ತನಕ ಫಸ್ಟು ಹೋಗಬೇಕು, ಅದಾದಮೇಲೆ ಮಹಿಳೆಯರ ಗರ್ಭಕೋಶ, ಆಮೇಲೆ ಫೆಲೋಪಿಯನ್ ಟ್ಯೂಬ್ ತನಕ ಹೋಗೋದು. ಸೊ ಡಿಸ್ಚಾರ್ಜ್ ಆದಾಗ, ಇಜಾಕ್ಯುಲೇಷನ್ ಆದಾಗ 200-300 ಮಿಲಿಯನ್ ಸ್ಪರ್ಮ್ಸ್ಗಳು ನಿಮ್ಮ ಪಾರ್ಟ್ನರಲ್ಲಿ ಇತ್ತು, ನಿಮ್ಮ ಹಸ್ಬೆಂಡಲ್ಲಿ ಇತ್ತು. ಇದು ಮಹಿಳೆಯರ ಗರ್ಭಕಂಠ ತನಕ ತಲುಪುವಷ್ಟರಲ್ಲಿನೇ 100 ಮಿಲಿಯನ್ ಸ್ಪರ್ಮ್ಸ್ಗಳು ಆಗಿರುತ್ತೆ. ಓಕೆನಾ? 200ರಿಂದ 100 ಮಿಲಿಯನ್ ಆಗಿರುತ್ತೆ ಅಂದರೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ಇಲ್ಲೇ ಹೋಯಿತು. ಓಕೆನಾ? ನಂತರ ಇದು ಯೂಟ್ರಸ್ ಅಂದರೆ ಗರ್ಭಾಶಯದ ಒಳಗಿಂದ ಫೆಲೋಪಿಯನ್ ಟ್ಯೂಬ್ ತನಕ ರೀಚ್ ಆಗೋಷ್ಟರಲ್ಲಿ 8ರಿಂದ 9 ಮಿಲಿಯನ್ ಆಗೋಗಿರುತ್ತೆ, ಓಕೆನಾ? ಆ್ಯಂಡ್ ಎಗ್ ತನಕ ಹೋಗಿ ತಲುಪೋಷ್ಟರಲ್ಲಿ ಕೇವಲ 100ರಿಂದ 200 ಸ್ಪರ್ಮ್ಸ್ಗಳು ಉಳಿದಿರುತ್ತೆ ಅಷ್ಟೇ, ಓಕೆನಾ? ಸೊ ಇವಾಗ ನೀವು ಯೋಚನೆ ಮಾಡಿ, ತುಂಬ ಜಾಸ್ತಿ ಮೊಟಿಲಿಟಿ ಇರಬೇಕಾಗಿರೋದು, ಮೊಟಿಲಿಟಿ ಪವರ್ ಇರಬೇಕಾಗಿರೋದು ಸ್ಪರ್ಮ್ಸಲ್ಲಿ ಎಷ್ಟು ಇಂಪಾರ್ಟೆಂಟು ಅಂತ. ಯಾಕೆ ಅಂದರೆ 200ರಿಂದ 300 ಮಿಲಿಯನಲ್ಲಿ 100ರಿಂದ 200 ಸ್ಪರ್ಮ್ಸ್ಗಳು ಮೊಟ್ಟೆಯ ಸುತ್ತ ಇರ್ತವೆ, ಓಕೆನಾ? ಹಾಗಾಗಿ ಮೊಟಿಲಿಟಿ ತುಂಬ ಚೆನ್ನಾಗಿರ್ಬೇಕಾಗಿರೋದು ಇಂಪಾರ್ಟೆಂಟ್ ಆಗುತ್ತೆ ಪ್ರೆಗ್ನೆನ್ಸಿ ಪ್ಲಾನಿಂಗ್ ಮಾಡುವಾಗ. ಎಷ್ಟು ಮೊಟಿಲಿಟಿ ಜಾಸ್ತಿ ಇರುತ್ತೋ ಅಷ್ಟೇ ಬೇಗ ತುಂಬ ವೀರ್ಯಾಣುಗಳು ಹೋಗಿ ಎಗ್ ತನಕ ತಲುಪ್ತವೆ, ತುಂಬ ಚಾನ್ಸಸ್ ಜಾಸ್ತಿ ಇರುತ್ತೆ ಮಹಿಳೆ ಪ್ರೆಗ್ನೆಂಟ್ ಆಗೋಕ್ಕೆ. ಹಾಗಾದರೆ ನೀವು ಕೇಳ್ಬೋದು, ಬಾಕಿ ಸ್ಪರ್ಮ್ಸ್ಗಳು ಏನಾಗ್ತವೆ ಅಂತ ನೀವು ಕೇಳ್ಬೋದು. ಬಾಕಿ ಸ್ಪರ್ಮ್ಸ್ಗಳು ಎಗ್ ತನಕ ತಲುಪೋದೇ ಇಲ್ಲ, ಅದೆಲ್ಲ ಅದಕ್ಕಿಂತ ಮುಂಚೆನೇ ಸತ್ತು ಹೋಗಿರುತ್ತೆ. ಇದಕ್ಕೆ ಕಾರಣ ತುಂಬಾ ರೀಸನ್ಸ್ಗಳಿರ್ಬೋದು. ಲೈಕ್ ಮಹಿಳೆಯರ ವೆಜೈನದಲ್ಲಿ ಉತ್ಪತ್ತಿಯಾಗುವಂತಹ ಸರ್ವಿಕಲ್ ಡಿಸ್ಚಾರ್ಜ್ ಪ್ರಾಪರಾಗಿ ಆಗಿಲ್ಲ, ಒಳ್ಳೆ ಎನ್ವೈರ್ನಮೆಂಟ್ ಸ್ಪರ್ಮ್ಸ್ಗಳಿಗೆ ಕೊಟ್ಟಿಲ್ಲ, ಅಥವಾ ಅವರ ವೆಜೈನದಲ್ಲಿ ತುಂಬಾ pH level acidic ಆಗಿದೆ ಅಂದಾಗ. ಹಾಗೆ ಕೆಲವೊಮ್ಮೆ ಮಹಿಳೆಯರ ಗರ್ಭಕೋಶ ಅಂತ ಏನು ಹೇಳ್ತೀವಿ, ಯೂಟ್ರಸ್ ಮಸಲ್ಸ್ ಏನಿದೆ ಇದು ಕೂಡ ಸಪೋರ್ಟ್ ಮಾಡುತ್ತೆ ಸ್ಪರ್ಮ್ಸ್ಗಳನ್ನು ಒಳಗೆ ತನಕ ತಲುಪಿಸ್ಲಿಕ್ಕೆ. ಇನ್ ಕೇಸ್ ಇದೆಲ್ಲದರಲ್ಲಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಇದೆ ಅಂದ್ರೂ ಸ್ಪರ್ಮ್ಸ್ಗಳು ಹೋಗೋದಿಲ್ಲ, ಮುಂದೆ ಹೋಗೋದಿಲ್ಲ, ಓಕೆನಾ, ಎಗ್ ತನಕ ತಲುಪೋದಿಲ್ಲ. ಹಾಗಾಗಿ ನೀವು ತಿಳಿದಿರಬೇಕು, ಮಹಿಳೆಯರಲ್ಲಿ ಕೂಡ ಸರ್ವಿಕಲ್ ಫ್ಲೂಯಿಡ್ಡು ಹೆಲ್ದಿಯಾಗಿ, ಕ್ಲಿಯರು, ವೆಟ್ಟು ಹಾಗೆ ಸ್ಲಿಪ್ಪರಿಯಾಗಿ ಇರಬೇಕು, ಇದು ತುಂಬಾ ಮುಖ್ಯ ಅಂತ. ಅದರ ಆರೋಗ್ಯ, ಸರ್ವಿಕಲ್ ಫ್ಲೂಯಿಡ್ ಏನಿದೆ ಇದರ ಒಂದು ಇದು ಹೆಲ್ತಿಯಾಗಿರಬೇಕು, ಹಾಗೆ ಇದು ತುಂಬ ಇಂಪಾರ್ಟೆಂಟ್. ತುಂಬ ಜನರಿಗೆ ಸರ್ವಿಕಲ್ ಡಿಸ್ಚಾರ್ಜ್ ಆಗೋದೇ ಇಲ್ಲ, ಸಂಭೋಗ ಮಾಡುವಾಗಲೂ ಅವರಿಗೆ ಪೇಯ್ನ್ ಆಗುತ್ತೆ, ಇದೆಲ್ಲನೂ ಅವರು ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ತಾ ಇರ್ತಾರೆ. ಸೊ ಈ ಪ್ರಾಬ್ಲಮ್ಗಳಿಗೆ ನೀವು ನಮ್ಮ ಹತ್ರ ಫರ್ಟಿ ಬೂಸ್ಟರು, ಓವಾ ಬೂಸ್ಟರು ತೊಗೊಳೋದ್ರಿಂದ ಮಹಿಳೆಯರು ನಿಮಗೆ ತುಂಬ ಒಳ್ಳೆ ರೀತಿ ಹೆಲ್ಪ್ ಮಾಡುತ್ತೆ ನಿಮ್ಮ ಸರ್ವಿಕಲ್ ಫ್ಲೂಯಿಡ್ನ ಮಾಡೋದಕ್ಕೆ. ಈಸ್ಟ್ರೋಜನ್ ತುಂಬ ಮ್ಯಾಟರ್ ಆಗುತ್ತೆ. ಈಸ್ಟ್ರೋಜನ್ ಹಾರ್ಮೋನ್ ಪ್ರಾಪರಾಗಿ ಇದೆ ಅಂತ ಹೇಳಿದ್ರೆ ನಿಮಗೆ ಸರ್ವಿಕಲ್ ಫ್ಲೂಯಿಡ್ ಅನ್ನೋದು ಉತ್ಪತ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಶತಾವರಿ ಕೂಡ ತೊಗೋಬೋದು. ಹಾಗೆ ಇನ್ನೊಂದು ಮಾತು ಹೇಳ್ತೀನಿ, ಬರೀ ಶತಾವರಿ ನೀವು ನಮ್ಮ ಹತ್ರ ತೊಗೊಳ್ತಿದ್ದೀರ ಅಂದರೆ ದಯವಿಟ್ಟು ನಮ್ಮ ಹತ್ರ ಬರೀ ಶತಾವರಿ ಒಂದು ಸಿಗೋದಿಲ್ಲ. ನಮ್ಮ ಹತ್ರ ನೀವು ಬೇರೆ ನಮ್ಮ ಮನೆಮದ್ದು ತೊಗೊಂಡ್ರೆ ಮಾತ್ರ ನಾವು ಅದಕ್ಕೆ ನಿಮಗೆ ಶತಾವರಿಯನ್ನು ಕೊಡ್ತೀವಿ. ನೀವು ಬರೀ ಶತಾವರಿ ತೊಗೋಬೇಕು ಅಂತ ಹೇಳಿದ್ರೆ ಅಮೆಝಾನು, ಫ್ಲಿಪ್ಕಾರ್ಟು ಈ ರೀತಿ ನೀವು ಎಲ್ಲಾದರೂ ತೊಗೋಬೋದು. ನಮ್ಮ ಹತ್ರ ನೀವು ಮನೆ ಮದ್ದು ತೊಗೊಳ್ತಿದ್ದೀರಾ ಅಂದರೆ ಅದರಲ್ಲಿ ನಾವು ನಿಮಗೆ ಶತಾವರಿನ ಇನ್ಕ್ಲೂಡ್ ಮಾಡಿಕೊಟ್ಟಿರ್ತೀವಿ. ಯಾಕಂದರೆ ನಾವು ಸ್ವಚ್ಛವಾಗಿರುವಂಥ ಗಿಡಮೂಲಿಕೆನ ತೊಗೊಂಬಂದು ಪೌಡರ್ ಮಾಡೋದ್ರಿಂದ ನಾವು ಫಸ್ಟ್ ಪ್ರಿಫರೆನ್ಸು ನಮ್ಮ ಕ್ಲೈಂಟ್ಗಳಿಗೆ ಕೊಡಬೇಕು. ಮನೆ ಮದ್ದು ಯಾರು ತೊಗೊಳ್ತಿದ್ದಾರೆ ಅವ್ರಿಗೆ ಕೊಡಬೇಕು. ನಾವು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಇಲ್ಲಿ ರಾ ಮೆಟೀರಿಯಲ್ಸ್ ತೊಗೊಂಬಂದು ಮಾಡೋದ್ರಿಂದ ನಮಗೆ ಎಲ್ಲರಿಗೂ ಸಪ್ಲೈ ಮಾಡೋಕ್ಕೆ ಆಗ್ತಾಯಿಲ್ಲ. ಓನ್ಲಿ ಶತಾವರಿ, ಓನ್ಲಿ ಅಶ್ವಗಂಧ ಕೇಳಬೇಡಿ. ಮನೆ ಮದ್ದು ತೊಗೊಳ್ತಿದ್ದೀರಾ ಅಂದರೆ ಅದ್ರ ಜೊತೆ ನಾವೇ ನಿಮಗೆ ಕೊಡ್ತೀವಿ, ಓಕೆನಾ? ಸೊ ಹಾಗಾಗಿ ನೆಕ್ಸ್ಟ್ ಬರೋಣ. ಇಲ್ಲಿ ಮೊಟಿಲಿಟಿ ಎಷ್ಟಿರಬೇಕು ಅಂತ ನೋಡೋದಾದರೆ ಫಸ್ಟು ಸಿಮನ್ನು ಅಂದರೆ ವೀರ್ಯ ಡಿಸ್ಚಾರ್ಜ್ ಆಗುತ್ತಲ್ವಾ. ಸೊ ಈ ಒಂದು ವೀರ್ಯ ಡಿಸ್ಚಾರ್ಜ್ ಯಾವ ಪ್ರಮಾಣದಲ್ಲಿ ಆಗಬೇಕು ಅಂತ ಹೇಳಿದ್ರೆ ಪರ್ ಇಜಾಕ್ಯುಲೇಷನ್ ಅಂದರೆ ಒಂದು ಟೈಮ್ ಇಜಾಕ್ಯುಲೇಷನ್ ಮಾಡಿದಾಗ 5 ml ಅಷ್ಟು ಇರಬೇಕು. ಅಂದರೆ ಒಂದು ಸ್ಪೂನಷ್ಟು ನಿಮಗೆ ನಿಮ್ಮ ಪಾರ್ಟ್ನರಲ್ಲಿ ಇಜಾಕ್ಯುಲೇಷನ್ ಆಗ್ತಿದೆ ಅಂದರೆ ಒಳ್ಳೆ ಪ್ರಮಾಣದಲ್ಲಿ ಆಗ್ತಾ ಇದೆ, ಅದರ ಪರಿಮಾಣ ಕರೆಕ್ಟಾಗಿದೆ, I mean volume quantity ಕರೆಕ್ಟಾಗಿದೆ. ಇದರಲ್ಲಿ ಅವೈಲಬಿಲಿಟಿ ಆಫ್ ಸ್ಪರ್ಮ್ಸ್ ತುಂಬ ಚೆನ್ನಾಗಿರುತ್ತೆ, ಮೊಟಿಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಸೊ ಇನ್ ಕೇಸು ನಿಮ್ಮಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಸ್ಪರ್ಮ್ಸ್ಗಳು ಉತ್ಪತ್ತಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಖಂಡಿತ ನಿಮ್ಮಲ್ಲಿ ಸ್ಪರ್ಮ್ ಮೊಟಿಲಿಟಿ ಕೂಡ ಕಡಿಮೆ ಇರುತ್ತೆ. ಯಾಕಂದರೆ ನಾವು ಮುಂಚೆನೇ ನೋಡಿದ್ವಿ, 200 to 300 million count ಇದ್ರೂ ಹೋಗೋಷ್ಟರಲ್ಲಿ ಅಂಡಾಣು ತನಕ ತಲುಪೋಷ್ಟರಲ್ಲಿ 100-200 ಆಗಿರುತ್ತೆ. ಅದರಲ್ಲಿ ನಿಮ್ಮಲ್ಲಿ ಫಸ್ಟೇನೆ ಸ್ಪರ್ಮ್ ಕೌಂಟ್ ಕಡಿಮೆ ಇದೆ ಅಂದರೆ ಆಬ್ವಿಯಸ್ಲಿ ಸ್ಪರ್ಮ್ ಮೊಟಿಲಿಟಿ ಕಡಿಮೆನೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಸ್ಪರ್ಮ್ನ ಕೌಂಟು ಜಾಸ್ತಿ ಇರಬೇಕು. ಸೊ ಸ್ಪರ್ಮ್ ಮೊಟಿಲಿಟಿ ಕೂಡ ಆವಾಗ ನಾರ್ಮಲ್ ಆಗಿ ಜಾಸ್ತಿ ಆಗೇ ಆಗುತ್ತೆ, ಓಕೆನಾ? ಹಾಗೆ ನೀವೇನಾದರೂ ಡಯಾಬಿಟಿಕ್ ಇದ್ದೀರಾ, ನಿಮಗೆ ಶುಗರ್ ಇದೆ, ಹಾಗೆಯೇ ತುಂಬ ದಿನಗಳಿಂದ ತುಂಬ ಮಂತಿಂದ ನಿಮಗೆ ಜ್ವರ ಇದೆ ಅಂತ ಹೇಳಿದ್ರು ಆಟೋಮೆಟಿಕಲಿ ನಿಮ್ಮ ಸ್ಪರ್ಮ್ ಕೌಂಟು ಕಡಿಮೆ ಆಗುತ್ತೆ. ತುಂಬ ವರ್ಷದಿಂದ ಯಾವುದಾದ್ರೂ ನೀವು ಕಾಯಿಲೆಗೆ ತಗೊಳ್ತಾ ಇದ್ದೀರಾ ಮೆಡಿಸಿನ್ಸು, TB ಇದೆ, ಇಲ್ಲ ತಲೆ ಸುತ್ತಿ ಬೀಳುವಂತಹ ಕಾಯಿಲೆ ಇರುತ್ತಲ್ವ, ಸೊ ಅಂಥ ಎಲ್ಲ ಕಾಯಿಲೆಗಳಿಗೆ ನೀವು ಮಾತ್ರೆ ಎಲ್ಲ ತಗೊಳ್ತಿದ್ದೀರಾ ಅಂತ ಹೇಳಿದ್ರೂ ನಿಮ್ಮಲ್ಲಿ ಮೊಟಿಲಿಟಿ, ಸ್ಪರ್ಮ್ನ ಕೌಂಟ್ ಮೊಟಿಲಿಟಿ ಕಡಿಮೆ ಇರುತ್ತೆ. ಆ್ಯಂಡ್ ನೀವು ಇದನ್ನು ನಂಬಲೇಬೇಕು, ಕೆಲಸ ಮಾಡುವಂಥ ಜಾಗ ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ನೀವು ಕೆಮಿಕಲ್ ಎಕ್ಸ್ಪೋಜರ್ ಜಾಸ್ತಿ ನಿಮ್ಮಲ್ಲಿ ಆಗ್ತಾ ಇದೆ, ನೀವು ಒಳಗಾಗ್ತಿದ್ದೀರಾ ಅಂದರೆ ಲೈಕ್ ಪೇಂಟರ್ಸ್ ಆಗಿರ್ಬೋದು, ಅಥವಾ ಡ್ರೈವರ್ಸು, ವೆಲ್ಡರ್ಸು, ಅಥವಾ ಲ್ಯಾಪ್ಟಾಪ್ನ ನೀವು ತೊಡೆ ಮೇಲೆ ಇಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಜಾಸ್ತಿ ನೀವು ಅದನ್ನೇ ಮಾಡ್ತಾ ಇದ್ದೀರಾ, ಲ್ಯಾಪ್ಟಾಪ್ನ ತೊಡೆ ಮೇಲೆ ಇಟ್ಕೊಂಡಿದ್ದೀರಾ ಅಂದ್ರೂ ಇದರೆಲ್ಲ ಎಫೆಕ್ಟು ಸ್ಪರ್ಮ್ನ ಕೌಂಟು ಮೊಟಿಲಿಟಿ ಮೇಲೆ ಬೀಳುತ್ತೆ. ಹಾಗೆ ನೀವು ಪ್ಯಾಂಟ್ನ ಜೇಬಲ್ಲಿ, ಪಾಕೆಟಲ್ಲಿ ಮೊಬೈಲ್ಗಳನ್ನು ಇಟ್ಕೊಳ್ತಿದ್ದೀರಾ ಅಂದರೆ ಅದರ ರೇಡಿಯೇಷನ್ನಿಂದಾನೂ ಸ್ಪರ್ಮ್ನ ಕೌಂಟ್ ಮೊಟಿಲಿಟಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಆಲ್ಕೋಹಾಲು, ಸ್ಮೋಕಿಂಗು ಅಥವಾ ಟೆಸ್ಟೀಸಲ್ಲಿ ವೆರಿಕೋಸಿಲ್ ಇದೆ ಅಂತ ಹೇಳಿದ್ರು ನಿಮಗೆ ಬಂದು ಸ್ಪರ್ಮ್ನ ಕೌಂಟು ಮೊಟಿಲಿಟಿ ಕಡಿಮೆ ಆಗುತ್ತೆ. ಇವಾಗ ಇದಕ್ಕೆ ಸೊಲ್ಯೂಷನ್ ಏನು ಅಂತ ನೀವು ನೋಡ್ಬೋದು. ಸೊ ಸೊಲ್ಯೂಷನ್ನು ಅಂತ ಬಂದಾಗ ಫಸ್ಟೇ ಹೇಳ್ಬಿಡ್ತೀನಿ, ಇದರಲ್ಲಿ ತುಂಬ ರೀತಿಯ ಪ್ರಾಬ್ಲಮ್ಸ್ಗಳು ಇದ್ದರೆ ಸ್ಪರ್ಮ್ನ ಕೌಂಟು ಮೊಟಿಲಿಟಿ ಕಡಿಮೆ ಆಗುತ್ತೆ. ಅದರಲ್ಲಿ ಫಸ್ಟ್ನೇದಾಗಿ ಇನ್ಫೆಕ್ಷನ್ನು. ಪುರುಷರಲ್ಲಿ ಏನಾದರೂ ಇನ್ಫೆಕ್ಷನ್ ಇದೆ ಸಿಮನಲ್ಲಿ ಅಂತ ಹೇಳಿದಾಗ ಅದರಲ್ಲಿ ಪಸ್ ಸೆಲ್ಸ್ ಜಾಸ್ತಿ ಇರ್ತವೆ, ಹಾಗಾಗಿ ಅದು ಸ್ಪರ್ಮ್ನ ಕೌಂಟು ಮೊಟಿಲಿಟಿ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಇನ್ಫೆಕ್ಷನ್ ಇದೆ ನಿಮಗೆ ಅಂತ ಹೇಳಿದ್ರೆ ಡಾಕ್ಟರ್ ಹತ್ರ ಹೋಗಿ ನೀವು ಟ್ರೀಟ್ಮೆಂಟ್ನ ತಗೊಳ್ಳೇಬೇಕಾಗತ್ತೆ. ನ್ಯಾಚುರಲ್ ರೆಮಿಡೀಸ್ನ ಮೇಲೆ ಡಿಪೆಂಡ್ ಆಗಿರಬೇಡಿ. ಆ್ಯಂಡ್ ವೆರಿಕೋಸಿಲ್ ಇದೆ ಅಂತ ಹೇಳಿದ್ರು ನೀವು ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ನ ತೊಗೊಳ್ಬೋದು. ಆ್ಯಂಡ್ ನಿಮಗೆ ಎಲ್ಲನೂ ನಾರ್ಮಲ್ ಇದೆ, ಬಟ್ ಆದ್ರೂ ಕನ್ಸೀವ್ ಆಗ್ತಾ ಇಲ್ಲ, ಸ್ಪರ್ಮ್ ಕೌಂಟ್ ಮೊಟಿಲಿಟಿ ಎಲ್ಲ ಕಡಿಮೆ ಇದೆ ಅಂತ ಹೇಳಿದರೆ ಫಸ್ಟ್ ಪ್ರಿಫರೆನ್ಸ್ ನಾನು ಎಕ್ಸಸೈಸೇ ಕೊಡ್ತೀನಿ. ಯಾಕಂದರೆ ನೀವು ಎಷ್ಟು ಆ್ಯಕ್ಟಿವ್ ಆಗಿರ್ತೀರಾ ಅಷ್ಟೇ ಆ್ಯಕ್ಟಿವ್ ಆಗಿ ನಿಮ್ಮ ಸ್ಪರ್ಮ್ಸ್ಗಳು ಕೂಡ ಉತ್ಪತ್ತಿ ಆಗ್ತವೆ ಅಂತಲೇ ಹೇಳ್ಬೋದು. ಇದರಲ್ಲಿ ನೀವು ಈಸಿಯಾಗಿ ಮಾಡುವಂತಹ ಎಕ್ಸಸೈಸ್ ಯಾವುದು, ಏರೋಬಿಕ್ಸ್ ಆಗಿರ್ಬೋದು, weight lifting exercise, running, jogging, ಇದೆಲ್ಲನೂ ನೀವು ಮಾಡೋದ್ರಿಂದ ಆಟೋಮೆಟಿಕಲಿ ನಿಮಗೆ 3 ಮಂತ್ಸಲ್ಲಿ ಡಿಫ್ರೆನ್ಸ್ ಕಾಣಿಸುತ್ತೆ. ನಿಮಗೆ ನ್ಯಾಚುರಲ್ ಆಗಿ ಸ್ಪರ್ಮ್ ಕೌಂಟ್ ಮೊಟಿಲಿಟಿ ಜಾಸ್ತಿ ಆಗುತ್ತೆ. ಆ್ಯಂಡ್ ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್ಡನ್ನು ನೀವು ತೊಗೊಳ್ಬೇಕಾಗತ್ತೆ ಡಯಟಲ್ಲಿ. ಅದರಲ್ಲಿ ನಾನು ನಿಮಗೆ ಬೀಟ್ರೂಟ್ ಟಿಪ್ಸನ್ನು ಹೇಳಿದ್ದೀನಿ ನಮ್ಮ ವೀಡಿಯೋಸಲ್ಲಿ, ಇದೆಲ್ಲನೂ ನೀವು ಬರ್ಕೊಂಡಿಟ್ಕೊಳ್ಳಿ, ಈ ಎಲ್ಲ ವೀಡಿಯೋಸ್ಗಳನ್ನು ನೋಡಿ. ಬೀಟ್ರೂಟ್ ಟಿಪ್ಸನ್ನು ನೀವು ಫಾಲೋ ಮಾಡಿ.
ಹಾಗೆ ದಾಳಿಂಬೆ ಜ್ಯೂಸನ್ನು ಪ್ರತಿನಿತ್ಯ ತಗೊಳ್ಳಿ. ಬೆಳ್ಳುಳ್ಳಿ ಟಿಪ್ಸನ್ನು ಫಾಲೋ ಮಾಡಿ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಬೆಳ್ಳುಳ್ಳಿ ತಿನ್ನೋದು, ಹಾಗೆ ಟೊಮ್ಯಾಟೊವನ್ನು ಡೈಲಿ ಕನ್ಸ್ಯೂಮ್ ಮಾಡಿ. ಟೊಮ್ಯಾಟೊ ಸೂಪನ್ನು ಮಾಡಿಕೊಂಡು ನೀವು ತಗೋಬೋದು. ಟೊಮ್ಯಾಟೊವನ್ನು ಡೈಲಿ ಇಲ್ಲಾಂದರೆ 2 days once must and should ತೊಗೋಬೇಕು. ಹಾಗೆ ಫ್ರೂಟ್ಸ್ಗಳಲ್ಲಿ ಆರೆಂಜು, ಬನಾನವನ್ನು ತಗೊಳ್ಳಿ ಹೆಚ್ಚಾಗಿ. ಬೀಟಾ ಕೆರೋಟಿನ್ ರಿಚ್ ಇರುವಂತಹ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂದರೆ ಹಸಿರು ಸೊಪ್ಪು ತರಕಾರಿಗಳನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ಡಯಟಲ್ಲಿ ನೀವು ಇನ್ಕ್ಲೂಡ್ ಮಾಡಿಕೊಳ್ಳೇಬೇಕು. ಅದರಲ್ಲಿ ಪಾಲಕ್ ಸೊಪ್ಪಾಗಿರ್ಬೋದು, ಬೇರೆ ಬೇರೆ ರೀತಿಯ ಕಾಳುಗಳಾಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಅದನ್ನೆಲ್ಲ ನೀವು ತಿನ್ನಬೇಕು. ಆ್ಯಂಡ್ ನಿಮಗೆ ಪಂಪ್ಕಿನ್ ಸೀಡ್ಸ್ ಅಂತ ಹೇಳಿದರೆ ಕುಂಬಳಕಾಯಿಯ ಬೀಜವನ್ನು ನೀವು ಪ್ರತಿನಿತ್ಯ ಎರಡೆರಡು ಚಮಚ ತಿನ್ನಲೇಬೇಕು, ಓಕೆನಾ? ಇವಾಗ ಡಯಟಲ್ಲಿ ನಾವು ಎಲ್ಲನೂ ಇನ್ಕ್ಲೂಡ್ ಮಾಡ್ಕೊಳ್ತೀವಿ, ಪ್ರಾಪರಾಗಿ ಡಯಟ್ ಮಾಡ್ತೀವಿ ಅನ್ನೋರು ತುಂಬ ಕಡಿಮೆ ಜನ. ವರ್ಕ್ ಶೆಡ್ಯೂಲಿಂದ ಹಿಡಿದು ತುಂಬಾ ಲೈಫ್ ಸ್ಟೈಲ್ ತುಂಬಾ ಬ್ಯುಸಿ ಇರುತ್ತೆ ಅಂಥವ್ರು ಪ್ರಾಪರಾಗಿ ಇದೇ ಇದೇ ಫುಡ್ಡನ್ನು ತಿನ್ನಬೇಕು ಅಂದರೆ ಆಗಲ್ಲ. ಸೊ ಅಂಥವ್ರಿಗೂ ಕೂಡ ನನ್ನ ಹತ್ರ ನಿಮಗೆ ಸೊಲ್ಯೂಷನ್ ಇದೆ. ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್ ಇರುವಂತಹ ನಮ್ಮ ಮರಿಯಂ ಸ್ಪರ್ಮಾ ಬೂಸ್ಟು ಹಾಗೆ ಫರ್ಟಿ ಲೈಫನ್ನು ನೀವು ತಪ್ಪದೇ ಟ್ರೈ ಮಾಡಿ, ಯಾರಿಗೆಲ್ಲ ಮೇಲ್ ಇನ್ಫರ್ಟಿಲಿಟಿ ಇದೆ ಅವರಿಗೆ. ಯಾಕಂದರೆ ಇದರಲ್ಲಿ ನಿಮಗೆ ಅಶ್ವಗಂಧ, ಸಫೇದ್ ಮೋಸ್ಲಿ, ಸಾಲಂ ಪಂಜ, ಸಾಲಂ ಮಿಶ್ರಿ, ಕೌಂಚ್ ಬೀಜ ಇದೆಲ್ಲ ಹಾಕಿರ್ತೀವಿ. Rich in anti oxidant property ಹೊಂದಿವೆ ಇದೆಲ್ಲಾನು, ಓಕೆನಾ? ಸೊ ಅದಾಗಿ ಲೇಹ ಏನು ಬರುತ್ತೆ, ಈ ಲೇಹದಲ್ಲಿ ಹಸುವಿನ ತುಪ್ಪದಿಂದ ಹಿಡಿದು ಲವಂಗ ಆಗಿರ್ಬೋದು, ಕೌಂಚ್ ಬೀಜ ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಅಗೇನ್ ಇದೆಲ್ಲ ಹಾಕಿ ನಿಮಗೆ ಲೇಹವನ್ನು ಮಾಡಿ ನಿಮಗೆ ಕೊಡ್ತೀವಿ. ಇದನ್ನು ನೀವು ಆರ್ಡರ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ವೆಬ್ಸೈಟಲ್ಲಿ ಅಥವಾ ಈಸಿಯಾಗಿ ನಮಗೆ ವಾಟ್ಸಪ್ ಮಾಡಿ ನೀವು ಆರ್ಡರ್ ಮಾಡ್ಕೊಳ್ಬೋದು. ಇಷ್ಟನ್ನು ಹೇಳ್ತಾ ಲಾಸ್ಟ್ ಬಟ್ not least ಅಂತ ಲವಂಗದ ನೀರನ್ನು ಕುಡಿತಾ ಎಷ್ಟೋ ಜನ ಹೆಣ್ಮಕ್ಳು ಅವರ ತಾಯಿತನದ ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ. ಓವ್ಯುಲೇಷನ್ನ ಈಸಿಯಾಗಿ ಮಾಡಿಕೊಂಡು ಹೆಲ್ತಿಯಾಗಿ ಮಾಡಿಕೊಂಡು ಮಗುವನ್ನು ಪಡೆದಿದ್ದಾರೆ. ಅಷ್ಟೇ ಬೆನಿಫಿಟ್ಸ್ ಮೇಲ್ ಅಂದರೆ ಪುರುಷರಿಗೂ ಕೂಡ ಇದು ಕೊಡುತ್ತೆ ಅಂತಲೇ ಹೇಳ್ಬೋದು. ಲವಂಗದ ನೀರು, cloves water tip, Maryam tips in Kannada ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಡೀಟೇಲ್ ಆಗಿ ಅಲ್ಲಿ ಹೇಳಿದ್ದೀನಿ. 2 ಲವಂಗವನ್ನು ರಾತ್ರಿ ಹೊತ್ತು ಒಂದು ಗ್ಲಾಸಲ್ಲಿ ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಆ ಹೊಟ್ಟೆಗೆನೆ ಆ ಒಂದು ಲವಂಗದ ನೀರನ್ನು ಕುಡಿಬೇಕು. ಲವಂಗವನ್ನು ತಿನ್ನಬಾರ್ದು, ಓಕೆನಾ? ಲವಂಗನ ತೆಗೆದ್ಬಿಟ್ಟು ಖಾಲಿ ನೀರನ್ನು ನೀವು ಕುಡಿಬೇಕು. ಇದರಿಂದನೂ ನಿಮ್ಮ ಕೌಂಟು ಮೊಟಿಲಿಟಿ ಇಂಪ್ರೂವ್ ಆಗುತ್ತೆ. ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ ಹಾರ್ಮೋನ್ಸ್ ಜಾಸ್ತಿ ಆಗುತ್ತೆ, ಲಿಬಿಡೋ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ತುಂಬಾ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸ್ತೀನಿ. ಅದರಲ್ಲೂ ಯಾರೆಲ್ಲ ಪುರುಷರು ಸ್ಪಮ್ನ ಕೌಂಟ್ ಮೊಟಿಲಿಟಿ ಕಡಿಮೆ ಇದೆ ಅಂತ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ ಅವರಿಗೆ ಈ ಒಂದು ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸ್ತೀನಿ.